ವಿಶ್ವಮಟ್ಟದಲ್ಲಿ ಸುದ್ದಿಯಾಗ್ತಾ ಇದ್ರು ಸುಮ್ನಿದ್ದ ಪ್ರಜ್ವಲ್ ರೇವಣ್ಣ ಕೊನೆಗೂ ಒಂದು ವಿಡಿಯೋ ಬಿಟ್ಟು ಪ್ರತ್ಯಕ್ಷವಾಗಿದ್ರು. ಬೆಂಗಳೂರಿಗೆ ಬರ್ತೀನಿ ಎಂದಿದ್ರು. ನಿಜವಾಗ್ಲೂ ಪ್ರಜ್ವಲ್ ರೇವಣ್ಣ ಬರೋಕೆ ಟೈಮ್ ಕೂಡಿ ಬಂದಿದೆ. ನಾಳೆ ಮಧ್ಯರಾತ್ರಿಯೇ ಬೆಂಗಳೂರಿಗೆ ಪ್ರಜ್ವಲ್ ಬರದಿದ್ರೆ ಕಾದಿದ್ಯಾ ಪ್ರಜ್ವಲ್ಗೆ ಮತ್ತಷ್ಟು ಕಂಟಕ? ಹೌದು, ಸಾಲು ಸಾಲು ಆರೋಪಗಳು, ಪ್ರತಿಭಟನೆಗಳು, ಪ್ರತಿಪಕ್ಷಗಳ ಮಾತಿನ ಭರಾಟೆಗಳು, ಕುಟುಂಬಸ್ಥರ ಅಸಮಾಧಾನ, ಅವಮಾನ, ಆಕ್ರೋಶ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ತನಿಖೆ, ಸಾಲು ಸಾಲು ನೋಟಿಸ್, ಇಷ್ಟೆಲ್ಲ ಆಗ್ತಾ ಇದ್ರು ಪ್ರಜ್ವಲ್ ರೇವಣ್ಣ ಸೈಲೆಂಟ್ ಆಗಿದ್ರು. ಆದ್ರೆ ತಮ್ಮ ಪಾಸ್ಪೋರ್ಟ್ ಎಕ್ಸ್ಪೈರ್ ಆಗ್ತಿರುವ ಹಿನ್ನೆಲೆ ಬೆಂಗಳೂರಿಗೆ ವಾಪಸ್ ಬರೋಕೆ ನಿರ್ಧಾರ ಮಾಡಿದ್ದಾರಂತೆ. ಮೊನ್ನೆಯಷ್ಟೇ ದೇವೇಗೌಡರು ಮೊಮ್ಮಗನಿಗೆ ಪತ್ರ ಬರೆದು ವಾರ್ನ್ ಕೂಡ ಮಾಡಿದ್ರು. ಈ ನಡುವೆ ನಾಳೆಯೇ ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ಅವಧಿ ಲಾಸ್ಟ್ ದಿನ. ಈ ಮಧ್ಯೆ ವಿಡಿಯೋ ಬಿಟ್ಟು ಬೆಂಗಳೂರಿಗೆ ಬರ್ತೀನಿ ಎಂದಿದ್ದ ಪ್ರಜ್ವಲ್ ರೇವಣ್ಣ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಸದ್ಯ ಜರ್ಮನ್ನಲ್ಲಿರುವ ಪ್ರಜ್ವಲ್ ರೇವಣ್ಣ ವಿಡಿಯೋ ಬಿಟ್ಟು ಮೂವತ್ತೊಂದನೇ ತಾರೀಕು ಎಸ್ಐಟಿ ಮುಂದೆ ಹಾಜರಾಗ್ತೀನಿ ಅಂತ ವಿಡಿಯೋ ಬಿಟ್ಟಿದ್ರು. ಅದರಂತೆ ನಾಳೆಯೇ ಫಾರಿನ್ನಿಂದ ಇಂಡಿಯಾಗೆ ವಾಪಸ್ ಆಗೋಕೆ ಪ್ರಜ್ವಲ್ ರೇವಣ್ಣ ನಿರ್ಧಾರವನ್ನ ಮಾಡಿದ್ದಾರೆ. ಅದರಂತೆ ನಾಳೆ ಅಂದ್ರೆ ಮೂವತ್ತನೇ ತಾರೀಕಿನ ಡೇಟ್ಗೆ ಫ್ಲೈಟ್ ಟಿಕೆಟ್ ಕೂಡ ಬುಕ್ ಆಗಿರುವ ಮಾಹಿತಿ ಲಭ್ಯ ಆಗಿದೆ. ಜರ್ಮನ್ನ ಮ್ಯೂನಿಚ್ ಏರ್ಪೋರ್ಟ್ನಿಂದ ಬೆಂಗಳೂರು ಏರ್ಪೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಹೆಸರಲ್ಲಿ ಟಿಕೆಟ್ ಬುಕ್ ಆಗಿದ್ದು ಕನ್ಫರ್ಮ್ ಕೂಡ ಆಗಿದೆ. ಲುಫ್ತಾನ್ಸಾ ಏರ್ಲೈನ್ಸ್ನಲ್ಲಿ Prajwal Revanna business class ticket book ಮಾಡಿದ್ದು, ಟಿಕೆಟ್ ಬುಕ್ ಆಗಿರುವ ಕಾಪಿ ಹೊರಬಂದಿದೆ. ಟಿಕೆಟ್ನಲ್ಲಿರುವ ಮಾಹಿತಿ ಪ್ರಕಾರ ನಾಳೆ ಮಧ್ಯಾಹ್ನ ಹನ್ನೆರಡು ಐದರ ಸುಮಾರಿಗೆ ಮ್ಯೂನಿಚ್ನ ಏರ್ಪೋರ್ಟ್ನಿಂದ ಫ್ಲೈಟ್ ಹತ್ತಲಿರುವ ಪ್ರಜ್ವಲ್ ರೇವಣ್ಣ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದು ಇಳಿಯೋದು ಕನ್ಫರ್ಮ್. ಅತ್ತ ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಬುಕ್ ಆಗ್ತಾ ಇದ್ದಂತೆಯೇ ಇತ್ತ ಎಸ್ಐಟಿ ಫುಲ್ ಅಲರ್ಟ್ ಆಗಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಬಂಧನ ಮಾಡೋಕೆ ರೆಡಿಯಾಗಿರುವ ಟೀಮ್ ಏರ್ಪೋರ್ಟ್ನ ಇಮಿಗ್ರೇಷನ್ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ನಾಳೆ ರಾತ್ರಿ ಹತ್ತು ಗಂಟೆಯಿಂದಲೇ ಎಸ್ಐಟಿ ಕೂಡ ಬೆಂಗಳೂರು ಏರ್ಪೋರ್ಟ್ನಲ್ಲಿರೋಕೆ ಪ್ಲಾನ್ ಮಾಡಿಕೊಂಡಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ವಿರುದ್ಧ lookout notice, blue corner notice, arrest warrant issue ಆಗಿರೋದ್ರಿಂದ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಕಾಲಿಡ್ತಾ ಇದ್ದಂತೆಯೇ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಲಿದ್ದಾರೆ. ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಆಗಮನ, ಇತ್ತ ಎಸ್ಐಟಿ, ಇಮಿಗ್ರೇಷನ್ ಅಧಿಕಾರಿಗಳ ತಯಾರಿ ಎಲ್ಲವೂ ಸಜ್ಜಾಗಿದೆ. ನಾಳೆ ಮಧ್ಯರಾತ್ರಿ ಕೇಸ್ನಲ್ಲಿ ಮೇಜರ್ ಡೆವಲಪ್ಮೆಂಟ್ ಆಗಲಿದೆ. ನಾಳೆ ಮಧ್ಯರಾತ್ರಿವರೆಗೂ ಕಾಯುವುದಂತೂ ತಪ್ಪಲ್ಲ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Bharathone.